ನಮ್ಮ ಹೆಗ್ಗೆ ಮಹಾಕಾಳೇಶ್ವರ ಇದು ಹೇಗೆ ಜಕಲ್ ಕಟ್ಟು ಜ ನಕಲ್ ಕಟ್ಟು ರಾಜನ ಅಂತ ಪಕ್ಕ ಇದ್ದಾನೆ ಅವು ಎಲ್ಲೋ ಒಂದು ಸಿಗ್ತಾ ಇದೆ ಅಷ್ಟೇ ಬರ್ಬೋದು ಸೋಲಿ ಬರ್ತು ನೋಡಿದ್ವಿ ಹಿಂಗೆ ಕುತ್ಕೊಂಡು ನೋಡಿ

मारो रे महादेव करो रे महादेव चल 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 ना चल ना चल ना चल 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 i don't right. வயரங்காஸ்வம ரோவிந்தாயி பாதா ரதுமாக்காஸ்வரோவிந்த धूम दुखणु धूम uh <laughs> ನಮ್ಮ ಒಂದು ಸಾಧನೆಗೆ ಈ ಒಂದು ನಾಗ ಸಾಧು ಅಗೌರಿಯ ಜೀವನಕ್ಕೆ ಒಂದು ಮೂಲ ರೂಪವನ್ನು ಕೊಟ್ಟಂತದ್ದು ನನಗೆ ಈ ಒಂದು ಉಜ್ಜಯಿನಿ ಮಹಾಕಾಳೇಶ್ವರ ಸ್ವರೂಪವಾದಂತಹ ನಮ್ಮ ಹೆಗೆರೆ ಮಹಾಕಾಳೇಶ್ವರ ಇದು ಹೇಗೆ ನಮಗೆ ನಾವೇನು ಪೂಜೆ ನಮ್ಮ ಪರಸ್ಪು ಮನೆಗೆ ಬರ್ತಾ ಇರ್ತೀವಿ ಅವಾಗ ನಮ್ಗೆ ಈ ಒಂದು ಕ್ಷೇತ್ರ ಇದೆ ಅನ್ನೋದು ನಮಗೆ ಕಡಗೇರಿ ಓಜೋ ಕಡೆ ನಮ್ಗೆ ಗೊತ್ತಾಗುತ್ತೆ ನಮ್ಮ ಜಪದದಲ್ಲಿ ಗೊತ್ತಾಗುತ್ತೆ ಒಂದು ದೇವಸ್ಥಾನ ಇದೆ ಅಂತ ಆ ಬಂದಾಗೆಲ್ಲ ಏನ್ ಮಾಡ್ತಾ ಇದ್ವಿ ಅಂದ್ರೆ ಕಡುಗೆ ಗಂಗೆ ಪನ್ ಬರ್ತಾ ಇದ್ವಿ ಅಪ್ಪನ ಅಭಿಷೇಕ ಮಾಡ್ಕೊಂಡು ನಮ್ಮ ಬಾಡಿನ ಕೊಟ್ಟೋಗ್ತಾ ಇದ್ವಿ ಇದು ಇದೊಂದು ದುರ್ಗ ಅಂದ್ರೆ ನಾವು ಆರೋಗ್ಯ ವರ್ಷದ ಮುಂಚೆ ಗೊತ್ತಾಯ್ತು ಹಿಂಗ್ ಯಾರು ಬರ್ತಿದ್ದಾರೆ ಸಾಧುಗಳು ಹಿಂಗೆ ಬಂದ್ ಪೂಜೆ ಅಂತ ಮತ್ತೆ ನಾವು ಯಾಕೆ ಈ ಕ್ಷೇತ್ರದ ಬಗ್ಗೆ ನಾವು ಯಾಕೆ ಮಾತಾಡ್ತೀವಿ ಅಂತ ಅಂತ ಹೇಳಿದ್ರೆ ನಾವು ಆ ಈ ಒಂದು ಆಧ್ಯಾತ್ಮಿಕ ಜೀವನದಲ್ಲಿ ಕೆಲವೊಂದನ್ನ ಸಾಧನೆ ಮಾಡ್ಬೇಕಾದ್ರೆ ಕೆಲವೊಂದು ಶಕ್ತಿಯ ಮೂಲ ಇಲ್ಲಿನ ನಮ್ಗೆ ಸಿದ್ಧವಾಯ್ತು ಈ ಎಗ್ಗೆರಲ್ಲಿ ಇರ್ತಕ್ಕಂತಹ ಈ ಒಂದು ಪಂಚಲಿಂಗೇಶ್ವರ ಕ್ಷೇತ್ರ ಏನಿದೆ ನಿಮ್ ಕಾಣತರ ಬರೀ ಹೇಳಿದೆ ಮಾತ್ರ ಇನ್ನೊಂದು ದೇವಸ್ಥಾನದ ಲಿಂಗ ಇಲ್ಲ ಎರಡು ದೇವಸ್ಥಾನ ಈ ಕ್ಷೇತ್ರದಲ್ಲಿ ಭೂಗತವಾಗಿದೆ ಮತ್ತೆ ಇಡೀ ಒಂದು ನಾವೇನ್ ಕಾಶಿ ಒಳಗಡೆ ಸ್ಮಶಾನದಲ್ಲಿ ರುದ್ರನ ನೋಡ್ಲಿಕ್ಕೆ ಇಷ್ಟಪಡ್ತೀವಿ ಆ ರೀತಿಯಾಗಿ ಸ್ಮಶಾನವಾಸಿಯ ರುದ್ರ ಇರ್ತಕ್ಕಂತಹ ಒಂದು ಏಕೈಕ ಗ್ರಾಮ ನಮ್ಗೆ ಕಂಡಿದ್ದು ಒಂದು ಎಕ್ರೆ ಆ ಒಂದು ಆ ಒಂದು ಶಕ್ತಿ ನಾವು ಆ ನಮ್ಮ ಅಪ್ಪನನ್ನು ನಾವು ಶುದ್ಧ ಮಾಡ್ಕೊಂಡಿ ಅಂದ್ರೆ ಆಯ್ಕೆ ಮಾಡ್ಕೊಂಡು ನಮ್ಮ ಸಾಧನೆಗೆ ಪೂರ್ವಕವಾಗಿ ಇವತ್ತು ಅಪ್ಪನಿಂದ ಆಶೀರ್ವಾದ ತಗೋತಾ ಇವತ್ತು ನಿಮ್ಮನ್ನೆಲ್ಲ ನೋಡೋ ಸೌಭಾಗ್ಯ ಸಿಕ್ತು ನಮಗೂ ಒಂದು ಸ್ವಲ್ಪ ಆತ್ಮ ಸಂತೋಷ ಆಯ್ತು ಮತ್ತೆ ಇಡೀ ಎಲ್ಲ ಬಂದಿರ್ತಕ್ಕಂತಹ ಆತ್ಮೀಯರು ಏನಂತ ಹೇಳಿದ್ರೆ ನಮ್ಮ ಈ ಮಹಾಕುಂಭ ಮೇಳದ ಗಂಗಾ ಯಮುನಾ ಸರಸ್ವತಿ ಮತ್ತೆ ನಾಗ ಸಾಧುಗಳು ಸಂತೃ ಮಹಂತಗಳ ಎಲ್ಲಾ ಆಶೀರ್ವಾದನ ನಾನು ನಿಮ್ಗೆ ಒಂದು ಗಂಗಾ ಸ್ವರೂಪದಲ್ಲಿ ತಂದು ನಿಮ್ಮ ಗ್ರಾಮಕ್ಕೆ ಅದನ್ನ ನಾವು ಅರ್ಪಿಸಿದೀವಿ ಹಾಗಾಗಿ ಎಲ್ಲರೂ ಆರೋಗ್ಯವಾಗಿ ಎಲ್ಲರೂ ಕ್ಷೇಮವಾಗಿ ಮತ್ತೆ ಏನೊಂದು ನಮ್ಮ ಹೆಗ್ಗೇರಿ ಕ್ಷೇತ್ರ ಇದೆ ನಿಮ್ಮೆ ನೋಡಿ ನನ್ ಸ್ವಲ್ಪ ಶಿವ ಎಲ್ಲಿದ್ದಾನೆ ಅಂತ ವಿಶ್ವಾಸ ಕಾಣ್ತಿರ್ಲಿಲ್ಲ ಎಲ್ಲರಿಗೂ ಇವ ಕಾಣ್ಲಿ ಅಂತ ಅಷ್ಟೇ ನಿಮ್ಮ ಮತದೊಳಿಗೇನೋ ವಿದ್ಯಾಭ್ಯಾಸ ಇಲ್ವಾ ಕರ್ಕೊಂಬನ್ನಿ ಗಣಪತಿ ಇದ್ದಾರೆ ಗುರಿಕೆ ಆರಾಮ ಮಾಡಾಕ್ಸಿ ಏನೋ ಕಾಯಿಲೆನಾ ಏನೋ ಹುಷಾರಿಲ್ಲ ತುಂಬಾ ಇದೆಯಾ ಎಡೆ ಎಲ್ಲಿ ತಗೊಂಬಂದ್ಬಿಡಿ ಕಬ್ನಲ್ ತಂದಾಗಿ ಕರ್ಮ ಸತ್ತೋಗುತ್ತೆ ಸಾಲ ಸುಳ್ಳು ಅಂತೀರ ತಂದಾಗಿ ಇಲ್ಲಿ ಬರೀ ಎಲ್ಡ್ ಲೀಟರ್ ಹಾಲನ್ನ ಯಾವ ಪಾಕಿಟ್ ಹಾಲು ಬಿಟ್ಟು ನೀವ್ ಏನನ್ನ ಕರ್ದಂತ ಹಾಲ್ ತಂದಿಲ್ಲ ಹಾಕ್ ನೋಡಿ ನಿಮ್ ಸಂಕಲ್ಪ ನೀವು ಆಮೇಲೆ ಮಾಡಿ ಯಾರು ಮದ್ವೆ ಆಗ್ತಿಲ್ವಾ ಒಂದ್ ಆರು ಲೀಟರ್ ಹಾಲು ಎತ್ಕೊಡಿ ಕರ್ದಂತ ಹಾಲು ಕಾಯ್ಸಕ್ ಹೋಗ್ಬೇಡಿ ಕರ್ದಂತ ಹಾಲ್ ತಗೊಂಡ್ಬಿಟ್ಟು ಎಪ್ಪನ್ ಹಾಕಿ ನನ್ ಮಗಳು ಮದ್ವೆ ಆಗ್ತಿಲ್ಲ ನನ್ ಮಗ ಮದ್ವೆ ಆಗ್ತಾ ಇಲ್ಲ ಎಂತ ಸ್ವಲ್ಪ ದೋಷ ಇದ್ರು ಇಲ್ಲಿ ಹಂಗೆ ಹೊರಟೋಗಿ ಅದು ಈ ಎದು ಒಂದು ಅನ್ಸಕ್ತಿ ಮತ್ತೆ ಎಲ್ಲರಲ್ಲೂ ಇನ್ನೊಂದೇನಂತ ಹೇಳಿದ್ರೆ ಈ ಕ್ಷೇತ್ರದಲ್ಲಿ ಇನ್ನೊಂದೇ ಒಂದು ಏನ್ ಸಣ್ಣದೊಂದು ಗೊತ್ತಿದೆ ಅಂದ್ರೆ ಒಂದು ಸುಬ್ರಹ್ಮಣ್ಯನ್ ಒಂದು ವಿಗ್ರಹ ಒಂದ್ ಹಾಕ್ಬಿಟ್ರೆ ನೋಡಪ್ಪ ಅದೇ ಒಂಥರ ನಿಮ್ಗೆ ಕುಕ್ಕೆ ಸುಬ್ರಹ್ಮಣ್ಯನು ಆಗುತ್ತೆ ಗಾಡಿ ಸುಬ್ರಹ್ಮಣ್ಯನು ಇದೆ ಆದವ್ರು ಹೋಗ್ಬರ್ತೀರಿ ಆಗದೆಲ್ಲ ಹೋಗ್ತೀರಿ ಇಲ್ಲ ಇದನ್ನೆಲ್ಲ ಬನ್ನಿ ನಿಮ್ಗೆ ಬೇಕಾಗಿರ್ತಕ್ಕಂಥದ್ದು ಅಲ್ಲಿ ಇಲ್ಲಿ ಮೂರು ಒಂದು ಸುತ್ತ ಹೋಗ್ಬಿಡಿ ನಾವು ಸಾವಿರಾರು ಕಿಲೋಮೀಟರ್ ಇಲ್ಲಿ ಬಂದಿದ್ದೀನಿ ಅಂತ ಹೇಳಿದ್ರೆ ಅರ್ಥ ಮಾಡ್ಕೊಳ್ಳಿ ಊರಿನ ಶಕ್ತಿ ಹೇಗಿದೆ ಅಂತ ಹೇಳಿದ್ರೆ ಆ ಹೆಗ್ಗೆರೆಯಲ್ಲಿ ಒಂದು ಮುನಿ ಸಂಚಾರ ಒಂದು ದೇವಿ ಸಂಚಾರ ಒಂದು ಸಿದ್ಧ ಸಂಚಾರ ಈ ಸಿದ್ಧಗಳು ಮೂರು ಶಕ್ತಿಗಳು ಸಂಚಾರ ಒಂದೇ ಒಂದು ದೇವಸ್ಥಾನ ಮೂರಲ್ಲಿ ಅಂತ ಹೇಳಿದ್ರೆ ಹೆಗ್ಗೆರೆ ಮಹಾಕಾಲೇಶ್ವರ ಈ ನಾವಿಟ್ ಕೂಡ ಹೆಸರು ನೀವು ಗೌದಗಲ್ಲೇಶ್ವರ ಅಂತ ಕರಿತಿರೋ ಇನ್ನೊಂದು ಅದು ಇಲ್ಲ ಬಟ್ ನಾವೇನಾದ್ರು ನಮ್ಮ ಮಹಾಕಾಲ ಕರ್ನಾಟಕದ ಒಂದು ಉದ್ದ ಏನಿದೆ ಅನ್ನೋದು ನಮ್ಮ ಕ್ಷೇತ್ರ ಹೆಗ್ಗೆರೆ ಇದು ನಾವ್ ಅನ್ಕೊಂಡಿರ್ತಕ್ಕಂಥದ್ದು ನಮ್ಮ ಸಾಧನೆ ಮತ್ತೆ ನಮ್ಮ ಒಂದು ಇವತ್ತಿನ ಒಂದು ಈ ಸ್ವರೂಪಕ್ಕೆ ಆಶೀರ್ವಾದ ಮಾಡಿದಂತಹ ನನ್ನ ಪ್ರೀತಿಯ ಮುದ್ಗಲೇಶ್ವರ ನಾವೇನು ಗೌದ್ಗಲ್ಲೇಶ್ವರ ಅಂತ ಕರಿತೀವಿ ನಮ್ಮ ಮಹಾಕಾಲ ಆಯ್ಕೆ ಆ ಕಿಂಡಿಯಿಂದ ಕದ್ ನೋಡೋದೇ ಒಂಥರ ಖುಷಿ ಬಾಲು ತಗೊಂಡ್ರೆ ನಿಮ್ ಸುಖಗಳಲ್ಲ ಅಲ್ಲಿ ನಿಮ್ಗೆ ಆಶೀರ್ವಾದ ಎಲ್ಲಾದ್ರೂ ಗೊತ್ತಾ ಈ ದೇವಸ್ಥಾನದಲ್ಲಿ ಒಂದು ಕಿಂಡಿ ಇದೆ ಯಾವ್ದು ಪಕ್ಕಲ್ಲೊಂದು ಇದೆಯಲ್ಲ ದೇವಸ್ಥಾನ ಹಿಂಡಿಯಲ್ಲಿ ದರ್ಶನ ಮಾಡಿ ಕಡೆಯಿಂದ ಹೋಗಿ ನೋಡಿ ಲಕ್ಷ್ಮಿ ವಾಗಿ ಹೆಂಗಾಗುತ್ತೆ ಅಂತ ನೀವು ಆಮೇಲೆ ಹೇಳಿ ಒಂದು ಪದ್ಮದ ಮುಖವಾಗಿ ಒಂದು ಬಾಣಲಿಂಗವನ್ನ ನೋಡ್ತೀನಿ ನೀವು ಎಲ್ಲಾರು ಇದೆಯ ಈ ತರ ನೋಡೋಣ ಎಲ್ಲಾರು ತೋರಿಸಿ ನಮ್ಗೆ ಈ ತರ ಒಂದು ಕ್ಷೇತ್ರವನ್ನ ಮತ್ತೆ ಇನ್ನೊಂದು ವಿಶೇಷ ನೀವು ಏನ್ ಹೇಳ್ಕೊಡ್ತೀನಿ ಅಂದ್ರೆ ಈಗಿನ ಇದ್ರೆ ಸ್ವಲ್ಪ ಚರ್ಮ ಕಾಯಿಲೆ ಮತ್ತೆ ಸೋರೆ ಶಿಸ್ಸು ಇನ್ನೊಂದು ಒಂದೊಂದು ಅಂತಿರಲ್ವಾ ಬೆಳಿಗ್ಗೆ ಇದು ಬನ್ನಿ ಆರು ಗಂಟೆಗೆ ಸೂರ್ಯನ ರಶ್ಮಿ ಒಳಗಡೆ ಬರುತ್ತೆ ಏನೋ ಪ್ರತಿನಿತ್ಯ ಸೂರ್ಯನಿಂದ ಅಭಿಷೇಕ ಆಗ್ತಕ್ಕಂತ ಒಂದೇ ಒಂದು ಕ್ಷೇತ್ರ ಅಂತ ಹೇಳಿದ್ರೆ ಮಾತಾಡುತ್ತೆ ಕ್ಷೇತ್ರ ಪ್ರತಿನಿತ್ಯ ಸೂರ್ಯನಿಂದ ಅಭಿಷೇಕ ಆಗುತ್ತೆ ನೀವ್ ಯಾರು ಬೇಡ ಸೂರ್ಯನಿಂದ ಅಭಿಷೇಕ ಆಗುತ್ತೆ ನೀವ್ ನೋಡಿದೀರಲ್ವಾ ಸೂರ್ಯ ಮೊದಲು ಹೋಗ್ತಾನೆ ಇಂದನು ಪೂರ್ತಿ ಸಂಪೂರ್ಣ ಹೋಗಿ ಅಭಿಷೇಕ ಮಾಡ್ಕೊಂಡ್ಬರ್ತಾನೆ ಅಂತಹ ಒಂದು ಪುಣ್ಯಕ್ಷೇತ್ರ ನಿಮ್ಗೆ ಆ ಶಿವರು ನೀ ಪುಣ್ಯ ಸಿಗಲ್ಲ ನಿಮ್ಗೆ ನಿಮ್ಮ ಆತ್ಮಸಂಗ ಮಾಡಿ ಬರೀ ಒಂದೇ ಒಂದ್ ಎತ್ಕೊಂಡು ಒಂದೇ ಒಂದ್ ದಿಲ್ಪರ ಹಾಕಿಲ್ಲ ಹಾಕಿರೋದು ತುಂಬ ಇವತ್ತ ಹಾಕಿ ಒಂದು ಬೇಲಿ ಇವತ್ತ ಪ್ರಿಯಾ ಅಂತಾನೆ ಇದು ನೀವ್ ಮಾಡ್ಕೊಳ್ಳಿ ನಿಮ್ಮ ಕಷ್ಟಗಳು ಎಷ್ಟೊಂದು ಸೊತ್ತೋಗ್ತವೆ ಅಲ್ಲಿ ಇಲ್ಲಿ ಅಲ್ಲೋಗಿ ಇಲ್ಲೋಗಿಲ್ಲ ಇಲ್ಲೋ ಸಾಕಿಲ್ಲ ಬನ್ನಿ ಸಾಕು ನಿಂಗೆ ಇನ್ನೊಂದು ನಿಮ್ಗೆ ಶಕ್ತಿ ನಾನು ಮಾಡ್ತಾ ಇದೆ ನೆನ್ಸ್ಕೊಂಡು ನೋಡಿದ್ರೆ ಕೇದಾರ್ನಾಥ ಕಾಣಿಸ್ತಾನೆ ನೆನ್ಸ್ಕೊಂಡು ನೋಡೋ ಅಂಬರನಾಥನ ಕಾಣಿಸ್ತಾನೆ ಯದ್ಭಾವನ್ ತದ್ಭಾವತಿ ನಿಮ್ಮ ಆತ್ಮ ಹೇಗೆ ಹೇಳುತ್ತೆ ಹಾಗೆ ನೀವ್ ಅನ್ಕೊಂಡ್ರೆ ಶಿವಲಿಂಗ ಇಲ್ಲ ಅನ್ನೋದೊಂದು ಕಲ್ಲು ಇಷ್ಟೇ ಲೆಕ್ಕಾಚಾರ ಅನ್ಕೊಳಂಗದ ಲಿಂಗವ ಕಾಣುತ್ತೆ ಅನ್ಕೊಳ್ದಿವಿ ಹಂಗದೊಂದು ಕಲ್ಲ ಕಾಣುತ್ತೆ ನಾವ್ ಆ ಕಲ್ಲೊಳಗಡೆ ಒಂದು ಜೀವನ ನೋಡಿದ್ವಿ ಉಸಿರಾಡ್ತಕ್ಕಂಥ ಜೀವನ ನೋಡಿದ್ವಿ ಐದು ಶಕ್ತಿಗಳು ಪಂಚಶಕ್ತಿ ಒಂದೇಶ್ವರ ಇರ್ತಕ್ಕಂಥ ಕ್ಷೇತ್ರ ಇದೆ ಹೇಗೆ ಇದು ನಮ್ಗೆ ಗೊತ್ತಿರ್ತಕ್ಕಂಥದ್ದು ಇನ್ನೊಂದು ರಾಷ್ಟ್ರ ನಾವು ಹೇಳ್ಕೊಳಕ್ ಬರಲ್ಲ ಆದ್ರೆ ನಿಮಗೆ ಬೇಕಾಗಿರ್ತಕ್ಕಂಥದ್ದು ಸಂಪೂರ್ಣ ಒಂದೇ ಪ್ಯಾಕೇಜ್ ಅಲ್ಲಿ ಇದೆ ನೀವು ಅಲ್ಲಿ ಇಲ್ಲಿ ಸುತ್ತೋ ಅವಶ್ಯಕತೆ ಇಲ್ಲ ಒಳ್ಳೊಳ್ಳೆ ಗುರುಗಳ ಸಂಚಾರ ಆಗುತ್ತೆ ಒಳ್ಳೊಳ್ಳೆ ಮುನಿಗಳ ಸಂಚಾರ ಆಗುತ್ತೆ ಒಳ್ಳೊಳ್ಳೆ ಸಿದ್ರುಗಳು ಸಂಚಾರ ಆಗುತ್ತೆ ನಮ್ಮೆಲ್ಲಾರು ಸುಗಮ್ ನೋಡಿರ್ಬೋದು ನೀವು ತಮ್ಮ ಹೇಳಿ ಒಂದು ಉರಿಗತಿ ಇದೆ ಗೊತ್ತಾ ನಿಮಗೆ ಆ ಉರಿಗತಿಯನ್ನು ಸಂಚಾರದಲ್ಲಿ ಬರುತ್ತೆ ಯೋಚನೆ ಮಾಡಿ ಪೂಜೆ ಮಾಡ್ಲಿಕ್ಕೆ ಅಂತ ಪರಸ್ವಾಮಿಗಳಿಗೆ ಒಂದ್ ಚಿಲ್ಮನ್ ಮಾಡಿ ಕಳಿಸ್ತಾರೆ ಅಂತರಿಕ್ಷದಲ್ಲಿ ಚಿದಾನ ಸ್ವಾಮಿಗಳಿಗೆ ಸಿದ್ದರಾಮೇಶ್ವರು ಯಾರು ನಮ್ ಗೋಡೆಗೆ ಸಿದ್ದರಾಮೇಶ್ವರು ಒಂದ್ ಚಿಲ್ಮನ್ ಕಳಿಸ್ತಾ ಇರ್ಬೇಕಾದ್ರೆ ಪರಸ್ವಾಮಿಗಳು ಅವ್ರು ತಿಳ್ಕೊತಾರೆ ಏನೋ ಒಂದ್ ಜ್ಯೋತಿ ಹೋಗುತ್ತೆ ಕುಡಿಲಿ ಅಂತ ಹೇಳ್ಕೋತಾರೆ ಅಂದ್ರೆ ಅಗ್ನಿ ಸಂಚಾರ ಸ್ವರೂಪದಲ್ಲಿ ಕಾಣದೇ ಇರತಕ್ಕಂತ ಒಂದು ಶಕ್ತಿ ಸ್ವರೂಪದಲ್ಲಿ ಈ ಸ್ವಾಮಿಯನ್ನ ದರ್ಶನ ಮಾಡ್ಕೊತಾರೆ ನೀವ್ ನೀವು ಎಷ್ಟೋ ನಮ್ಮ ಉತ್ತರ ಕರ್ನಾಟಕ ದೇವಸ್ಥಾನ ನಮ್ಮ ಕಟ್ಟ ಇಲ್ಲೇ ಇದೆ ಮಹಿಳಾ ಲಿಂಗಪ್ಪ ಇದೆ ನಮ್ ಬೆಟ್ಟಲ್ ಗಿಯನ್ನ ಸ್ವಾಮಿ ಇದೆ ನವೀರಂಗನ ಸ್ವಾಮಿ ವಿಶೇಷ ನಿಮ್ಗೆ ಇನ್ನೊಂದೇನ್ ಹೇಳ್ತೀವಿ ಅಂತ ಹೇಳಿದ್ರೆ ನೀವೆಲ್ಲ ಪ್ರಪಂಚದಲ್ಲೆಲ್ಲ ತುಂಬಾ ಸುತ್ತಾ ಇಡ್ತೀರಿ ಮತ್ತೆ ಎಷ್ಟೋ ಜನ ನೀವೊಂದು ಆಮೇಲೆ ಉಗ್ರ ಮಾಡ್ಕೊತೀರಾ ಗೊತ್ತೆ ಲಕ್ಷ್ಮಣನವ್ರು ಗೊಳಮಳ್ಳಿ ಅಂದ್ರೆ ನಮ್ಮ ಮನೆ ಬಿಟ್ಟು ಹೋಗ್ಬಾರ್ದು ನಮ್ಮ ಕೈ ಬಿಟ್ಟು ಹೋಗ್ಬಾರ್ದು ಅಂತ ಒಂದು ಹಾಮೆ ಉಗ್ರ ಮಾಡ್ಕೊಂಡಿದ್ದೀರಿ ಬರೀ ಬೆಟ್ಟಕ್ಕೆ ಹೋಗಿ ಬನ್ನಿ ಸಾಕು ಎಲ್ಲಿ ನವೀರಂಗನಾಥ ಸ್ವಾಮಿ ಹೋಗಿ ಬನ್ನಿ ಪ್ರಪಂಚದಲ್ಲಿ ಈ ಒಂದು ಇತಿಹಾಸದ ಲೆಕ್ಕಚಾರದಲ್ಲಿ ಹೋಗ್ತೀವಿ ಅಂದ್ರೂನು ಇಲ್ಲ ಸ್ವಾಮಿ ಸ್ವರೂಪನೇ ನಾವು ಲೆಕ್ಕಾಚಾರ ತಗೋತೀವಿ ಅಂತ ಹೇಳಿದ್ರು ಏನ್ ಸಮುದ್ರ ಮಂಥನ ಆದಾಗ ಆಮೇಲೆ ಅವತಾರವನ್ನು ಇಟ್ಕೊಂತಾರೆ ಯಾರು ಮಹಾವಿಷ್ಣು ಹೋತ್ತರ ದೇವ್ ಕಡೆಗೆ ಕಾಶಿ ಕಡೆಗೆ ಕಾಶಿ ಕಡೆ ತಲೆ ಇದೆ ಪೂರ್ವ ಸ್ವಾಮಿ ಇದರಲ್ಲಿ ಮಹಾವಿಷ್ಣು ಇರ್ತಕ್ಕಂಥ ಕ್ಷೇತ್ರ ಇದು ಎಲ್ಲೂ ಸಿಗಲ್ಲ ನಿಮಗೆ ಪೂರ್ವಾವತಾರ ಸ್ವಾಮಿಗಳೆಲ್ಲ ಮಾಡ್ಕೊಂಡಿರ್ಬೋದೇನೋ ಅಷ್ಟೇ ಬಟ್ ಸ್ವಯಂ ಸ್ವಾಮಿ ಇರ್ತಕ್ಕಂಥ ಒಂದು ಪೂರ್ವಾವತಾರ ಲಕ್ಷ್ಮಣ್ನವರು ವಾಸ ಇರ್ತಕ್ಕಂಥ ಒಂದು ಜಾಗ ಯಾವುದು ದೈರಂಗ ಸ್ವಾಮಿ ಬೆಟ್ಟ ಅಲ್ಲೇ ಮೈಲಾ ಲಿಂಗಪ್ಪ ಇದ್ದಾರೆ ಇದು ನಮಗೆ ನಮ್ಮ ಗುರು ಪರಂಪರೆ ನಮಗೆ ಬಿಟ್ಕೊಟ್ಟಿದ್ದು ನಮ್ಮ ಸಿದ್ಧಾರೂಢರು ನಮ್ಮ ಗವಿಶಾಂಧಿ ಸ್ವಾಮಿಗಳು ಪರಪ್ಪ ಸ್ವಾಮಿಗಳು ನಮ್ಗೆ ಇದನ್ನು ಹೇಳ್ಕೊಟ್ರು ಇಂದಿನ್ದ ಕಡೆ ಹಿಂಗ್ ಓಡಾಡಪ್ಪ ಸಾಕು ನೀನು ಅಲ್ಲಿ ಸುತ್ತೇನ್ ಬೇಡ ಕಾಶಿ ಆಗಿ ಸುತ್ತ ಹೋಗ್ತೀಯ ಒಬ್ಬ ಮಾಡು ಆದ್ರೆ ಸಾಕು ಇಲ್ಲ ಇದ್ರೆಲ್ಲರೂ ನೀವು ನೋಡಿದಿರಾ ನಮ್ಮ ಎಲ್ಲರೂ ಕೆಲವೊಂದ್ ಕಡೆ ಎಲ್ಲೋ ಇರ್ತವೆ ಆದ್ರೆ ನಮ್ಮ ಕರ್ನಾಟಕ ಒಂದು ವಿಶೇಷ ಕಳವಿಧದಲ್ಲಿ ಮರದಿಂದ ನೀರು ಬರುತ್ತೆ ಇಲ್ಲಿಂದ ಮೇಲ್ಗಡೆ ಹರಿ ಕೆಳಗಡೆ ಹರ ಈ ಕಡೆ ಗಂಗೆ ಎಂದ ಕ್ಷೇತ್ರ ಇರ್ಬೋದು ಯೋಚನೆ ಮಾಡಿ ನಿಮ್ಮ ಇರತಕ್ಕಂತಹ ಈ ಒಂದು ಕ್ಷೇತ್ರಗಳು ನಾವು ಹೊರಗಡೆ ನೋಡಿದ್ದೀವಿ ಬಟ್ ಆದ್ರೆ ಈ ತರ ನಮ್ಗೆ ಎನರ್ಜಿ ಅಂತಕ್ಕಂಥ ಫೀಲ್ ಆಗಿದ್ ನಮ್ಗೆ ಶಿವನನ್ನು ನಾವು ಕಂಡಂತದಲ್ಲ ಅಪ್ಪ ನಾವು ಹೆಂಗ್ ಕರ್ಕೊಂಡಿದ್ದೀವಿ ನಾನ್ ಹೆಂಗ ಅಲಂಕಾರ ಇರಬೇಕಂತ ನಾನು ಆಸೆ ಬಿಡ್ತೀನಿ ಅಪ್ಪನ ಹಾಗೆ ಕಾಣಬೇಕು ಅನ್ನೋ ನನ್ನ ಆಸೆ ಇವತ್ತು ಯಾಕೆ ನಾವು ಇದೆಲ್ಲ ಮಾಡ್ಕೊಂಡು ಹೋಗ್ತೀನಿ ಅಂದ್ರೆ ನಾನ್ ಈಗ ನಿಮ್ಗೆ ಆಸೆ ಇದ್ರೆ ನಾನ್ ಹಿಂಗ ಹಾಕೊಬೇಕು ಇಂಥ ಬಟ್ಟೆ ಹಾಕೊಬೇಕು ಇಂಥ ಹೂವು ಮುಡ್ಕೊಬೇಕು ನಮ್ಮಅಪ್ಪನ ಒಂಥರ ಕಾಣಲಿ ಅಂತ ನಮಗ ಆ ಉಚಿತನ ಇವತ್ತು ನಾನ್ ಈ ತರ ಸಾಧನೆ ಮಾಡ್ಕೊಂಡು ಇರ್ಕೊಳ್ಬೋದು ಸಾಧ್ಯ ಆಗಿದೆ ನಿಮ್ಮೆಲ್ಲರ ಮುಂದೆ ಇರೋದು ಆ ಉಚಿತನ ಅಪ್ಪನ ಅಂತ ನಾನು ಉಚ್ಚಾನವಾಗಿ ನಮ್ಮ ಅಪ್ಪನ ಇರ್ಕೊಂಡೆ ಇವತ್ತು ನಿಮ್ಮೆಲ್ಲರ ಪ್ರೀತಿ ನಮ್ಗೆ ನಮ್ಮ ಇಲ್ಲ ನಮಗೂ ಒಂಥರ ಸಂತೋಷ ಆಯ್ತು ಆತ್ಮ ಖುಷಿ ಆಯ್ತು ಅಕ್ಕಪಕ್ಕ ಸ್ವಚ್ಛವಾಗಿಡಿ ಪ್ರಾಣಿಗಳನ್ನ ಪ್ರಾಣಿಗಳ ಮೇಲೆ ದಯ ಇರಲಿ ತಂದೆ ತಾಯಿ ಗೌರವ ದೂರವಾಗಿ ದಯವಿಟ್ಟು ಮಕ್ಳುಗಳಿಗೆ ಯೂಸ್ ನಾನು ಹೇಳೋದಿಷ್ಟೇ ಒಂದೇ ಮಾತು ನೀವ್ ಅಲ್ಲಿ ಇಲ್ಲಿ ನಿಮ್ಗೆ ಏನೇನು ಒಂದು ದೋಷಗಳು ಬಂದ್ರು ಹೋಗುತ್ತೆ ಅನ್ನೋ ಗೊತ್ತಿಲ್ಲ ನಿಮ್ಮ ತಂದೆ ತಾಯಿಗಳ ಮೇಲೆನ ನೀವು ಹೇಗುದ್ರೆ ಮಾತಾಪಿತ ದೋಷ ಬಂತು ಅಂದ್ರೆ ಜನ್ಮದಲ್ಲೂ ಉದ್ದಾರದ ಕಷ್ಟ ಕೆಲಸ ಸಿಗಲ್ಲ ಮದ್ವೆ ಸೆಟ್ ಆಗ್ತಿಲ್ಲ ಮನೇಲಿ ನೋಡಿದ್ರು ಗೋಳಾಡ್ಕೊಂಡು ಓಡಾಡ್ತೀರಿ ಹನ್ನೆರ ಗಂಟೆ ರಾತ್ರಿ ಬಂದು ಊಟ ನಿಮ್ಮ ಅಪ್ಪ ಮನೆ ಬೇಕಾ ಒಂದ್ ಗಂಟೆ ಆದ್ರೆ ಬೇಕಾ ತಿರ್ಗಿ ಅವ್ರ ಮೇಲೆ ಹೇಗಾಡಿರ್ತೀರಿ ಗೊತ್ತಿಲ್ಲದಂತೆ ಮಾತಾಪಿತು ಶಾಪ ನಿಮ್ಗೆ ಬಂದ್ಬಿಟ್ಟಿರ್ತಾರೆ ಇದನ್ನ ಅರ್ಥ ಮಾಡ್ಕೊಳ್ಳಿ ತಂದೆ ತಾಯಿಗಳ ಮೇಲೆ ಗೌರವ ಇಟ್ಕೊಳ್ಳಿ ಅವ್ರನ್ನ ದೇವ್ರು ಅಂತ ನೋಡ್ಬೋದು ಯಾಕಂದ್ರೆ ನೀ ಭೂಮಿಗೆ ಬಂದಿರೋ ಕಾರಣನೇ ಆ ದೇವ್ರುಗಳು ಇವತ್ತು ನಾನು ಮಾತಾಡ್ತೇನೆ ಒಂದ್ ದೇವ್ರು ತಂದೆ ತಾಯಿ ಅಂತಕ್ಕಂಥದ್ದು ಇನ್ನೊಂದ್ ದೇವ್ರು ಪ್ರತಿಯೊಬ್ಬರಿಗೂ ನಾವೇನು ಆಕಾಶದಿಂದ ಬಿದ್ದಿಲ್ಲ ಅಲ್ವೇ ತಂದೆ ತಾಯಿ ಅಂತಕ್ಕಂಥ ದೈವಗಳಿದ ಬೆಲೆ ಕಟ್ಕೊಂಡೋಗಿ ಬೇರೆ ಎಲ್ಲೂ ಹೋಗುವಂತ ಅವಶ್ಯಕತೆ ಇಲ್ಲ ಹಿಂಗ್ ಆಶೀರ್ವಾದ ಮಾಡ್ಬಿಟ್ಟು ಅಂದ್ರೆ ಸಕ್ಸಸ್ ನಿಮ್ ಇದೆ ನಿಮ್ ಜೀವನ ಅವ್ರನ್ನ ಗೌರವಿಸಿಕೊಂಡು ನೀವು ಬಂದು ಕಾಶ ಸ್ನಾನ ಮಾಡ್ಕೊಂಡು ಬಂದ್ರ ಏನ್ ಬಂದ ಪುಣ್ಯ ಅಲ್ವೇ ಹಾಗಾಗಿ ತಂದೆ ತಾಯಿಗಳನ್ನ ಗೌರವಿಸಿ ಹಿರಿಯ ಗುರು ಹಿರಿಯರನ್ನ ಗೌರವಿಸ್ಕೊಡಿ ನಮ್ಮ ಗ್ರಾಮವನ್ನು ಸ್ವಚ್ಛವಾಗಿಟ್ಕೊಳ್ಳಿ ಇದು ಇಂದು ಅಂತ ನಮ್ದು ಅಂತ ಹೇಳ್ತಿಲ್ಲ ಇದು ಎಲ್ಲರಿಗೂ ಸಂಬಂಧಪಟ್ಟಿದ್ದಾರೆ ಹಾಗಾಗಿ ಇನ್ನು ಮುಂದೆ ಗಿರಿ ಕ್ಷೇತ್ರ ಇನ್ನು ಅದ್ಭುತವಾಗಿ ಉನ್ನತ ಸ್ಥಾನದಲ್ಲಿ ನಮ್ಮ ಕೆಂಪಾಜಿ ಆಶೀರ್ವಾದ ಎಲ್ಲರಿಗೂ ಇಲ್ಲಿ ಕೆಂಪಾಜಿ ಅಂತ ಗೊತ್ತಿರುತ್ತೆ ನಾವು ಇಲ್ಲಿ ನಮ್ಮ ಕರಿಯಜ್ಜಿ ಕೆಂಪಾಜಿ ಅಂತ ಯಾರನ್ನು ಕರಿತೀವಿ ಅಂದ್ರೆ ನಮ್ಮದು ನಮ್ಮ ಕರಿಯಮ್ಮನ ಕರಿತೀವಿ ಅಂದ್ರೆ ಕೆಂಪಾಜಿನ್ ಕೆಂಪಾಜಿ ಅಂತ ಕರಿತೀವಿ ನಮ್ಗೆ ಈ ತರ ಅಜ್ಜಿ ಅಜ್ಜಾಂಗ್ ನೋಡಿದ ಇವತ್ತು ಈ ಸ್ಥಿತಿ ಸಿಕ್ಕಿತ್ತು ಹಾಂಡಿನ ಕೈ ಮುಖಂಡೋಗ ಕೆಂಪಾಜ್ಜಿ ಯಾಕೆಂದ್ರೆ ಹಾಲಿ ಶಕ್ತಿ ಹೇಗಿದ್ದಾಳೆ ಅಂದ್ರೆ ರಾಜರಾಜೇಶ್ವರಿ ಸ್ವಬ್ರು ಸ್ವರೂಪ ಕೂತಿದ್ದಾಳೆ ಇವತ್ತು ಗಂಪ ಮನೆ ಊರಲ್ಲಿ ಬಹಳ ಶಕ್ತಿವಂತೆ ಹಾಗಾಗಿ ನಿಮ್ಮ ಕ್ಷೇತ್ರ ನಿಮ್ಮ ನಿಮ್ಮರೆ ಗ್ರಾಮ ಇನ್ನ ನಮ್ದು ಸಹ ಇನ್ನೂ ಸಹ ಇದನ್ನ ಹೇಗ್ ಬೆಳ್ಸ್ಕೊಂಡು ಹೋಗ್ತೀರಿ ಏನ್ ಮಾಡ್ಕೊಂಡು ಹೋಗ್ತೀರಿ ನೋಡಿ ಒಬ್ರು ಒಂದ್ ಗಂಟೆ ತಂದಾಗ ಇನ್ನೊಬ್ರು ಇನ್ನೊಂದು ಏನೋ ಒಂದ್ ಮಾಡಿ ನಮ್ಗೆಲ್ಲಾದ ಮಟ್ಟಿಗೆ ನಾವಂತೂ ಮಾಡ್ಕೊಂಡು ಹೋಗ್ತಾ ಇರ್ತೀವಿ ಈ ನಾವು ನಿಮ್ಮಲ್ಲಿ ಇನ್ನೊಂದು ನಿಮ್ಗೆ ಗೊತ್ತಿಲ್ಲ ಅಂದ್ರೆ ನಾವು ಬಂದಾಗ ಯಾವಾಗ ಲೋಕ ಮುಕ್ತವಾದಂತೇಶ ಸಿಕ್ಕೂ ಸಾಕು ಇಲ್ಲ ಅಂತಂದ್ರೆ ನಾವು ಬರೋದು ಅಂತ ಯಾರು ಕನಗೂ ಗೊತ್ತಾಗೋದಿಲ್ಲ ನಾನು ಹೋಗೋದು ಯಾರು ಕನಗೂ ಗೊತ್ತಿಲ್ಲ ಇಷ್ಟು ದಿವಸ ನಾವು ಯಾರು ಅಂತನೂ ಯಾರು ಗೊತ್ತಿರ್ಲಿಲ್ಲ ಸಿದ್ದೇಶ ರಂಜಿತಾ ಅವ್ನು ಬಿದ್ದಾನೆ ಅವ್ರು ನಿಗದಿತ ಮೂರು ಜನ ಹುಡುಗರು ಮರ್ಸ್ರೆ ಇನ್ ಯಾರೂ ಗೊತ್ತಿರ್ಲಿಲ್ಲ ನಾವಿಲ್ಲಿ ಬರ್ತೀವಿ ಹೋಗ್ತಿದೀನಿ ಎಲ್ಲ ಕೆಲವರು ಮಾತ್ರ ಗೊತ್ತಿದ್ದಷ್ಟೇ ಅಷ್ಟೇ ಹಿಂಗ್ ಬರ್ತಾರೆ ಹಿಂಗ್ ಹುಡುಗರು ವಿಡಿಯೋ ಮುಖಾಂತರ ನೋಡಿ ಹಾಗಾಗಿ ಮುಂದೆ ನಮಗೆ ಆ ಕ್ಷೇತ್ರದಿಂದ ಗುಪ್ತವಾದಂತಹ ವಹಿಸ ಸಿಗಲಿ ಅನ್ನೋದು ನಮ್ಮ ಆಸೆ ಸದಾ ಕಾಲ ಶಿವನ ದರ್ಶನ ಆಗಲಿ ಅನ್ನೋದು ನಮ್ಮ ಆಸೆ ಇರೋವರ್ ಇದೊಂದು ನಮ್ಗೆ ಆಸೆ ಒಳ್ಳೇದಾಗ್ಲಿ ಎಲ್ಲರಿಗೂ ಆರೋಗ್ಯ ಮಸ್ಕರು ಶುಭವಾಗ್ಲಿ ಶಿವಮೊಗ್ಗ